Audio Jungle.
ಕಳೆದ 11 ವರ್ಷಗಳಲ್ಲಿ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ದಿಟ್ಟ ನಿರ್ಧಾರಗಳ ಮೂಲಕ ವಿಕಸಿತ ಭಾರತಕ್ಕೆ ಭದ್ರ ಬುನಾದಿ ಹಾಕಿದ್ದು, 2014ರಿಂದ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಮೂಲ ಮಂತ್ರದಡಿ ಸವಲತ್ತು ಪಡೆದ ಕೆಲವರಿಗೆ ಮಾತ್ರವಲ್ಲದೆ ಎಲ್ಲರನ್ನೂ ಒಳಗೊಳ್ಳುವ ವಿಶಿಷ್ಟ ಅಭಿವೃದ್ಧಿ ಮಾದರಿಯನ್ನು ಪರಿಚಯಿಸಿ ಮೂಲಭೂತ ಸೌಲಭ್ಯಗಳನ್ನು ತಲುಪಿಸುವ ಪ್ರಕ್ರಿಯೆ ಆರಂಭಿಸಿದೆ ಎಂದು ಎಂಎಲ್ಸಿ ಮಾಜಿ ಸದಸ್ಯ ಹಾಗೂ ಬಿಜೆಪಿ ಮುಖ್ಯ ವಕ್ತಾರರಾದ ಅಶ್ವಥ್ ನಾರಾಯಣ್ ತಿಳಿಸಿದರು. ನಗರದ ಶ್ರೀ ಗಂಧದ ಕೋಟೆ ಎದುರು ಇರುವ ಜಿಲ್ಲಾ ಬಿಜೆಪಿ ಕಚೇರಿ ಸಭಾಂಗಣದಲ್ಲಿ ಗುರುವಾರದಂದು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಭಾರತದ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನನ್ನು ಸಮವಾಗಿ ಕಂಡು ಘನತೆಯ ಜೀವನವನ್ನು ಖಾತರಿಪಡಿಸುತ್ತದೆ. ಆದರೂ ಸ್ವತಂತ್ರ ನಂತರವೂ ದಶಕಗಳ ಕಾಲ ಬಹುತೇಕ ದೇಶ ಬಾಂಧವರು ಮೂಲಭೂತ ಸೌಲಭ್ಯಗಳಿಲ್ಲದೆ ತೀವ್ರ ಬಡತನದಲ್ಲಿ ಬದುಕುತ್ತಿದ್ದರು. ಈ ದುರದೃಷ್ಟಕರ ಪರಿಸ್ಥಿತಿ ಬದಲಾಗಬೇಕೆಂಬ ಅನಿವಾರ್ಯತೆಯನ್ನು ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರವು ಮನಗಂಡು 2014ರಿಂದ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಮೂಲ ಮಂತ್ರದಡಿ ಸವಲತ್ತು ಪಡೆದ ಕೆಲವರಿಗೆ ಮಾತ್ರವಲ್ಲದೆ ಎಲ್ಲರನ್ನೂ ಒಳಗೊಳ್ಳುವ ವಿಶಿಷ್ಟ ಅಭಿವೃದ್ಧಿ ಮಾದರಿಯನ್ನು ಪರಿಚಯಿಸಿ ಮೂಲಭೂತ ಸೌಲಭ್ಯಗಳನ್ನು ತಲುಪಿಸುವ ಪ್ರಕ್ರಿಯೆ ಆರಂಭಿಸಿತು. ಅಲ್ಲದೆ ಪ್ರತಿಯೊಂದು ಹೆಜ್ಜೆಗೂ ಭಾರತ ಮೊದಲು ಎಂಬ ಬದ್ಧತೆಯೊಂದಿಗೆ ಮುನ್ನಡೆಯುತ್ತಿರುವ ನಿರ್ಣಾಯಕ ನಾಯಕತ್ವವನ್ನು ಜಗತ್ತಿಗೆ ಸಾರಿ ಹೇಳಿದೆ. ಕಳೆದ 11 ವರ್ಷಗಳಲ್ಲಿ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರವು ದಶಕಗಳ ಜಡತ್ವ ಮುರಿದು ದಿಟ್ಟ ನಿರ್ಧಾರಗಳ ಮೂಲ ವಿಕಸಿತ ಭಾರತಕ್ಕೆ ಭದ್ರ ಬುನಾದಿ ಹಾಕಿದೆ. ಒಂದು ಕಡೆ ಜಿಎಸ್ಟಿ, ನೋಟು ಅಮಾನ್ಯೀಕರಣದಂತಹ ಆರ್ಥಿಕ ಸುಧಾರಣೆಗಳು, ಮತ್ತೊಂದೆಡೆ ಉರಿ, ಬಾಲಕೋಟ್ನಂತಹ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಆಪರೇಷನ್ ಸಿಂಧೂರಗಳಿಂದ ರಾಷ್ಟ್ರದ ಭದ್ರತೆಗೆ ಬಲ ನೀಡಲಾಗಿದೆ. ಹಾಗೆಯೇ ಜಮ್ಮು ಮತ್ತು ಕಾಶ್ಮೀರಕ್ಕೆ 370ನೇ ವಿಧಿ ನೀಡಿದ್ದ ವಿಶೇಷ ಸ್ಥಾನಮಾನ ರದ್ದುಪಡಿಸಲಾಗಿದೆ ಹಾಗೂ ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮ ಮಂದಿರ ನಿರ್ಮಿಸಿ ಭಾರತೀಯ ಶತಮಾನಗಳ ಕನಸುಗಳನ್ನು ನನಸು ಮಾಡಿದ್ದು ಐತಿಹಾಸಿಕ ಸಾಧನೆಗಳಾಗಿವೆ ಎಂದರು.
ಗ್ಯಾಸ್ ಸಿಲಿಂಡರ್ಗಳನ್ನು ವಿತರಣೆ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದೀವಿ. 11 ವರ್ಷದಲ್ಲಿ ಜನ್ಧನ್ ಖಾತೆಯನ್ನ ಪ್ರಾರಂಭ ಮಾಡಿದ್ರು. ಝೀರೋ ಅಕೌಂಟ್ ಬ್ಯಾಲೆನ್ಸ್ ಅನ್ನೋ ಖಾತೆಯನ್ನ ಪ್ರಾರಂಭ ಮಾಡಿದ್ರು. ಖಾತೆ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಟೀಕೆಯನ್ನ ಮಾಡೋದು, ಇದನ್ನು ಝೀರೋ ಅಕೌಂಟ್, ಸುಮ್ಮನೆ ಜನಗಳಿಗೆ ಕಣ್ಣೀರನ್ನ ಒರೆಸುವಂತ ಈ ಒಂದು ಸ್ಕೀಮು, ಇದು ಅವಶ್ಯಕತೆ ಇರಲಿಲ್ಲ ಅನ್ನತಕ್ಕಂಥದ್ದನ್ನ ಟೀಕೆ ಮಾಡೋದು. ಇವತ್ತು ಮಾನ್ಯ ರಾಜೀವ್ ಗಾಂಧಿ ಅವರು, ದಿವಂಗತ ರಾಜೀವ್ ಗಾಂಧಿ ಅವರು ಮಾತನ್ನು ಹೇಳಿ, ದೆಹಲಿಯಲ್ಲಿ ನಾನು 100 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ರೆ ಸಮಾಜದ ಕಟ್ಟಕಡೆಯ ಮನುಷ್ಯರಿಗೆ 14 ರೂಪಾಯಿ ಮಾತ್ರ ತಲುಪ್ತಿತ್ತು ಅನ್ನತಕ್ಕಂಥ ಒಂದು ಮಾತನ್ನು ಹೇಳಿ, ಬಾಕಿ 86 ರೂಪಾಯಿ ಸೋರಿಕೆ ಆಗ್ತಾ ಇತ್ತು, ಮಧ್ಯವರ್ತಿಗಳು ತಿಂತಾ ಇದ್ರು, ಸೋರಿಕೆ ಆಗ್ತಾ ಇತ್ತು, ಅದು ತಲುಪೋ ರೀತಿ ಆಗ್ಬೇಕು ಅನ್ನತಕ್ಕಂಥದ್ದನ್ನ ರಾಜೀವ್ ಗಾಂಧಿಯವರು ಟೀಕೆ ಮಾಡಿದ್ರು, ಅದೇ ಸರಿ ಉಲ್ಲೇಖ ಮಾಡಿದ್ರು. ಆದ್ರೆ ನರೇಂದ್ರ ಮೋದಿಯವರು ಜನ್ಧನ್ ಖಾತೆ ಮುಖೇನ DBT system, ಅಂದ್ರೆ ಡಿಜಿಟಲ್ ಇಂಡಿಯಾ ಅಂತ ನಾವೆಲ್ಲ ಹೇಳ್ತೀವಿ, DBT system, direct benefit transfer ಮುಖೇನ ಇವತ್ತು ಪ್ರತಿಯೊಬ್ಬರ ಅಕೌಂಟ್ಗೂ ಸಹ, ಅದು ಕೇಂದ್ರ ಸರ್ಕಾರ ತಂದಂತ ಯೋಜನೆಗಳಾಗ್ಬೋದು, ರಾಜ್ಯ ಸರ್ಕಾರ ತಂದಂತ ಯೋಜನೆಗಳಾಗ್ಬೋದು, ನೇರವಾಗಿ ಅವ್ರ ಅಕೌಂಟ್ಗೆ ತಲುಪುವ ಅನ್ನುವಂಥದ್ದು ಈ ಜನ್ಧನ್ ಅಕೌಂಟ್ಗೆ ಇವತ್ತು ತೆಗೆದಿದ್ರಿಂದ ಇವತ್ತು ಸಾಮಾನ್ಯ ಜನ, ಸಮಾಜದ ಕಟ್ಟಕಡೆಯ ಮನುಷ್ಯನಿಗೂ ಸಹ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ತಂದಂತ ಯೋಜನೆಗಳು ಅವರ ಅಕೌಂಟ್ಗೆ ತಲುಪ್ತಿದೆ ಅನ್ನತಕ್ಕಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಆಲೂರು ಸಕಲೇಶಪುರ ತಾಲೂಕು ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು, ಬೇಲೂರು ಕ್ಷೇತ್ರದ ಶಾಸಕ ಎಚ್ಕೆ ಸುರೇಶ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಗಿರೀಶ್, ವಿಕಸಿತ ಭಾರತ ಸಹ ಸಂಚಾಲಕ ಗುರುಪ್ರಸಾದ್, ಪಕ್ಷದ ಮುಖಂಡ ಶೋಭನ್ ಬಾಬು ಹಾಗೂ ವಿಕಸಿತ ಭಾರತದ ಜಿಲ್ಲಾ ಸಂಚಾಲಕ ರಾಜ್ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.